ಇದು ಎಂಥ ಕರ್ಮ ಬಂತ ಯವ್ವ. ಅಡುಗೆ ಮನೆ ಒಂದ ದಿನ ಹೊಕ್ಕಿದ್ದಿಲ್ಲ. ಅಡುಗೆ ಮನ್ಯಾಗ ಕುಂತ್ಕೊಂಡು ಅಡುಗೆ ಮಾಡುವಂಥ ಕರ್ಮ ಬಂತು. ಇದು ನನ್ನ ಮಗಳು ಒಂದೊಂದು ಮಾಡ್ತತನ. ನನ್ನ ಮಗಳಿಂದ ಇನ್ನೂ ಏನೇನು ಅನುಭವಿಸ್ಬೇಕ ನಾನು. ಇದು ನನ್ನ ಗಂಡ ಮೊದ್ಲೇಕ ಏನೂ ಅಂತಿದ್ದಿಲ್ಲ. ಈಗ ಈ ಮುದುಕಿ ನಾಟಕ ಎಬ್ಬಿಸಿ ಬಿಟ್ಟಾಳ. ಅದು ಮಗಗ ಏನೋ ಮಾಡಿದ್ಲು ಏನೋ, ಈಗ ತಾಯಿ ಮಾತ ಕೇಳ್ತಾನ ನನ್ನ ಗಂಡನು. ಮೊದ್ಲೇಕ ಏನು ಮಾಡಿದ್ರು ಸುಮ್ಮನೆ ಇರ್ತಿದ್ದ. ಸರೋಜಿ, ಅಡಿಗೆಲ್ಲ ಆತನ? ಈಚೆ ಕಡೆ ಏನೋ ನೀರು ಇಟ್ಟಿಯಲ್ಲ, ಎದಕ್ಕದ? ದನಗಳಿಗೆ ಸಜ್ಜಿ ಹರಗ ಹಾಕ್ಬೇಕಲ್ರಿ, ಅದಕ್ಕೆ ಹರ್ಗಕ್ಕಂತ ಹೇಳಿ ನೀರು ಇಟ್ಟೀನಿ. ಹೌದಲ್ಲ, ಮೊದ್ಲೇಕ ಹರಗನ ಹೊಲ್ದಾಗ ಕುಸ್ತಿದ್ರು. ಸುಮಿತ್ರಿ ಹೊಕ್ಕಿದ್ಲು, ಅಲ್ಲೇ ಹೊಲ್ದಾಗ ಹರಗ ಕುಚ್ಚಿಟ್ಟು ಬರ್ತಿದ್ಲು ದನಗಳಿಗೆ. ಈಗೇನು ಮಾಡೋದು, ಪಾಪ ಅದ್ರ ಪರಿಸ್ಥಿತಿ ಹಂಗತಿ ಬಂದತಿ. ಆತ ಚಲೋ ಆತ, ಹಿರೇದ ಗುಂಡೆ ಇಟ್ಟು ಬೇಸ್ ಮಾಡಿ ಹರಗ ಹಿಂದೆಗಡೆ ಕುಚ್ಚಕಂತೆ. ಇವನಸು ಹಸಿ ಸಿಂಗ ಕೊಟ್ಟಿದ್ಲಕ್ಕಿ ಬೇಬಿ, ಇವನೊಂದಿಷ್ಟ ಕುಚ್ಚಕ್ ಹಾಕ, ಹಂಗ ಒಂದು ಈಟು ಉಪ್ಪು ಹಾಕ, ಒಂದ್ ಎರಡು ಮೂರು ಕುದಿ ಆಗಿಂದ ತೆಗೆದು ಬಿಡು. ಉಪ್ಪು ತಟಕ ಹಾಕಬೇಡ, ಒಂದಿಟ್ಟು ಈಡಾಗ ಹಾಕು. ಅತ್ತಿಯರ ಸಿಂಗ ತೊಳ್ಕೊಂಬಂದಿರಿ ಇಲ್ಲ, ಸಿಂಗಾದಾಗ ಮಣ್ಣು ಭಾಳ ಇರ್ತತಿ. ಹೊರಗೆ ನಾ ಬಂದಿದ್ವಾ, ಸ್ವಚ್ಛಗ ತೊಳ್ಕೊಂಡು ತೊಗೊಂಬಂದಿನಿ. ನಿಮ್ಮ ಮಾವಗ ಕುದಿಸಿ ಸಿಂಗ ತೋರ್ಸಕ್ ಹೋಗ್ಬೇಡ. ಕುದಿಸಿ ಸಿಂಗ ಅಂದ್ರೆ ನಿಮ್ಮ ಮಾವಗ ಎರಡು ಹೊಟ್ಟಿ ತಪಾಸ್ಗೆಟ್ ತಿಂದು ಬಿಡ್ತಾನ, ಮತ್ತೆ ಹೊಟ್ಟಿ ತಡೆಯಂಗಿಲ್ಲ. ಸುಮ್ಮನೆ ಒಂದು ಮುಟ್ಟಿಗೆ ಎಟ್ಟಾಟ ಕೊಡ್ರಿ ಅವಂಗ. ಹ್ಞೂ ರೀ ಅತ್ತಿ. ಅಮ್ಮ, ಪಪ್ಪನ ಮುಂದೆ ಹೇಳಬೇಡ. ಆತ, ನಿಮ್ಮ ಪಪ್ಪನ ಮುಂದೆ ಹೇಳಂಗಿಲ್ಲ. ನಾ ಹೇಳ್ದಂಗೆ ನೀ ಕೇಳ್ಬೇಕು, ಅಂದ್ರೆ ಹೇಳಂಗಿಲ್ಲ ನೋಡ್ ನಾನು. ಸರಿ, ಏನು ಮಾಡ್ಬೇಕು ಹೇಳು. ನಿನ್ ಮ್ಯಾಗಿಂತ ಚಂದಾಗ ಈಗೇನು ಹಾಕೊಂಡಿಲ್ಲ ಹಿಂಗ ಮೈ ತುಂಬ ಬಟ್ಟೆ ಹಾಕೋಬೇಕು. ಗೆಳತನ ಮಾಡ್ಬೇಕಾದ್ರ ನೋಡ್ಕೊಂಡು ಗೆಳತನ ಮಾಡ್ಬೇಕು. ಹೆಂಗಿರ್ತಾರ ಗೆಳತ್ಯಾರು ಏನು ಎತ್ತ ಅಂತೇಳಿ ಸಾವಿರ ಸಲ ವಿಚಾರ ಮಾಡಿ ಗೆಳತನ ಮಾಡ್ಬೇಕು. ನೋಡು, ಅವ್ರು ನಿನ್ನ ನೋಡದಾರೆ ಬಿಟ್ಟು ಹೋದ್ರು ನಿಮ್ಗೆ ಗೆಳತ್ಯಾರು. ಆ ಹುಡುಗ ಕರ್ಕೊಂಬರ್ಲಿಕ್ಕಂದ್ರ ನಿನ್ನ ಪರಿಸ್ಥಿತಿ ಏನಾಕಿತ್ತು? ಆತ, ಇನ್ ಮ್ಯಾಗಿದ್ದ ಅವ್ರ ಗೆಳತನ ಮಾಡಂಗಿಲ್ಲ ಆತ. ಮನ್ಯಾಗ ಚೈತ್ರವನ್ ಕೂಡ ಪಾರವನ್ ಕೂಡ ಚಂದಾಗ ಮಾತಾಡ್ಬೇಕು. ಪಾರವಾಗ ಅಕ್ಕ ಅಂತ ಕರಿಬೇಕು. ಆತ. ಪಾರವರು ಎಷ್ಟೊತ್ತಿಗೆ ಹೇಳ್ತಾರ? ನೀನು ಹಂಗ ಅವ್ರು ಕೂಡ ನಚಿನಾಗೆ ಹೇಳ್ಬೇಕು, ಎದ್ದು ಓದ್ಕೋಬೇಕು. ಓದ್ಕೊಂಡಾದ್ಮೇಲೆ ಅವ್ರು ಹೆಂಗ ದಗದ ಮಾಡ್ತಾರಲ್ಲ, ನೀನು ಹಂಚ್ಕೊಂಡು ದಗದ ಮಾಡ್ಬೇಕು. ಸರಿ, ಇನ್ಮ್ಯಾಗಿದ್ದ ಹಂಗ ಮಾಡ್ತೀನಿ. ಇನ್ನೊಂದು ಕೆಲಸ ಐತಿ ತಡಿ. ಸರೋಜಿ, ಆಕಿಗೆ ರೊಟ್ಟಿ ಮಾಡಕ್ ಹಚ್ಚ. ರೊಟ್ಟಿ ಅಮ್ಮ, ನನಗೆ ಒಲೆ ಮುಂದೆ ಕುಂತ್ರ ಕಾಲೆಲ್ಲ ಸುಡ್ತಾವು, ಆಗಂಗಿಲ್ಲ, ನನಗೆ ರೊಟ್ಟಿ ಮಾಡಕ್ ಬರಂಗಿಲ್ಲ. ಹೆಣ್ಮಕ್ಳು ಎಲ್ಲ ದಗದ ಕಲ್ಕೋಬೇಕು. ಹೆಣ್ಮಕ್ಳು ಅದಾರ ಅವ್ರು ಏನೋ ಎಲ್ಲ ಕೆಲಸ ಕಲ್ಕೋಬೇಕು. ಇದು ಬರೋಂಗಿಲ್ಲ ಅನ್ಬಾರ್ದು, ಸಕಲ ಕಲಾವಲ್ಲಭೆ ಆಗ್ಬೇಕು. ಮತ್ತ ಪಾರವನ ಹೆಸರು ತೆಗೆದ್ರ ನಿಮ್ಮವನ್ ಮಕನೂ ಕೆಂಪಾಗತ್ತ, ನಿನ್ನ ಮಕನೂ ಕೆಂಪಾಗತ್ತ. ನೋಡು, ಪಾರವ ಎಲ್ಲ ಹೆಂಗ ದಗದ ಮಾಡ್ತಾಳ.
ಅತ್ತರ ಆರಾಮದಿರಲ್ರಿ? ಹ್ಞೂ, ನಾವು ಆರಾಮದೀವ್ರಿ. ಚಂದ್ರು ಹೋದ್ನನ್ರಿ? ಹಾಂ, ಹೋದನ್ರಿ. ಗಂಡ ಹೆಂಡತಿ ನಂಗಾದ್ರ ಜತ್ ಮಾಡಿ ಕಳ್ಸಿದ್ರಿ. ಕಳಿಸ್ಲಿಲ್ರಿ ಇನ್ನು. ಅದೇನೋ ಕೆಲಸ ಪಲ್ಸ ಅಂತ ಅನ್ನಕತ್ತಿದ್ದ, ಅದೊಟ್ಟು ಮುಗಿಸಪ್ಪ, ಇನ್ನೊಂದ್ಸತಿ ಬರ್ತೀಯಲ್ಲ ಅವಾಗ ಕರ್ಕೊಂಡು ಹೋಗಕಂತೆ ಅಂತ ಅಂದೆ. ಹಂಗಾದ್ರೆ ತವ್ರ ಮನೆಗೆ ಹೋಗ್ಯಾನ್ರಿ ಸೊಸಿ? ಇಲ್ರಿ, ತವ್ರ ಮನೆಗೆ ಯಾಕೆ ಕಳ್ಸುನು, ಇಲ್ಲೇ ಇಟ್ಕೊಂಡೇನ್ರಿ. ಸುನಂದ ಅವ್ನು ಕೂಡ ಜತ್ತಾಗಿರೋಳಕ ಏನು 3 ತಿಂಗಳಂದ್ರ ನೀರು ಕುಡ್ದಂಗ ಬಂದ್ಬಿಡ್ತತಿ ದಿವಸ. ಒಂದೇ ಹಿಡ್ದ ದಗದ ಮಾಡಕ್ ಬರಂಗಿಲ್ರಿ ನಮ್ಮ ಸುನಂದ ಅವನ ಗತಿ. ಅದಕ್ಕೆ ಆಕಿ ನೋಡಿ ಕಲ್ಕೊಲಿ ಅಂತೇಳಿ ನಾನು ಇಲ್ಲೇ ಇಟ್ಕೊಂಡೇನಿ. ತವ್ರ ಮನ್ಯಾಗಾದ್ರ ತಂದೆ ತಾಯಿ ಪ್ರೀತಿ ತೋರಿಸ್ತಾವ, ಮತ್ತೆ ಅಲ್ಲೇ ಉಂಡಾಡಿ ಗುಂಡಿಗತೆ ಇದ್ದು ಬಿಡ್ತತಿ, ಏನು ದಗದಾನು ಕಲ್ಕೊನಂಗಿಲ್ಲ. ಅದಕ್ಕೆ ಇಲ್ಲೇ ಇಟ್ಕೊಂಡೇನಿ ನೋಡ್ರಿ. ನನಗರ ಏನು ಹೆಣ್ಣು ಮಕ್ಕಳ, ನಾನು ಸಸ್ತ್ಯಾರ್ದ ಪ್ರೀತಿ ನೋಡ್ಬೇಕಲ್ರಿ ಯಾಕಾರ. ನಿಮ್ಮಂತ ಅತ್ತಿ ಪಡಿಬೇಕಂದ್ರ ನನ್ನ ಮಗಳು ಪುಣ್ಯ ಮಾಡ್ಯ. ಇಂಥ ಮನೆಗೆ ಬಂದು ಬೀಳ್ಬೇಕಂದ್ರ ನನ್ನ ಮಗಳು ಭಾಳ ಪುಣ್ಯ ಮಾಡ್ಯ.
ಅತ್ತಿ, ನಾಷ್ಟ ಎಲ್ಲ ತಯಾರು ಮಾಡೀನಿ, ಏನ ಇಲ್ಲೇ ಹಾಕೊಂಬರ್ಲೆ? ಎಲ್ಲಾರು ಅಲ್ಲೇ ಒಳಗೆ ಬರ್ತೀರಿ.
ನಮ್ಮ ಸುನಂದ ಅವ್ನ ಗುಣ ಇದಕ್ಕೆ ಇಷ್ಟ ಆಗೋದು. ಹೇಳೋದೇ ಬ್ಯಾಡ್ರಿ, ಎಲ್ಲ ನಾವು ಹೇಳೋಕ್ಕಿಂತ ಮುಂಚೆ ಎಲ್ಲ ಹೊಂದ್ ಹಿಡ್ದ ಮಾಡಿಬಿಡ್ತಾ. ಅಲ್ಲೇ ಬರ್ತೀವಿ ನಡಿಯವ. ಅಂದಂಗ ಎಲ್ಲಿದಳ ಬೇ ನಿಮ್ಮ ತಂಗಿ ಕಾನೂನು ಅವಳು?
ಆಕಿಗೆ ತಲೆ ನುಸಾಕತ್ತಂತ್ರಿ, ನನಗೆ ಯಾಕ ಸುಸ್ತುನ ಆಗೈತೆ ಅಂತೇಳಿ ಮಕ್ಕೊಂಡ್ಬಿಟ್ಟಾಳ್ರಿ.
ಹೌದನ? ಆಗಿಲ್ಲಾರ ಸುದ್ದಿದ್ಲು, ಬಂದು ಫೋನ್ ಕೇಳ್ಯಾಳ, ಎಲ್ಲ ಮಾಡ್ಯಾಳ. ಏಕದುಮ್ಕ ತಲೆನೂ ಸಾಕತ್ತೇನ, ಏಕದುಮ್ಕ ಸುಸ್ತಾತೇನ? ಎಷ್ಟರ ನಾಟಕ ಮಾಡ್ತಾಳ. ಇದಕ್ಕೂ ನಿನಗೆ ಪಾಠ ಕಲಿಸ್ತೀನಿ, ನಿನಗೆ ಪಾಠ ಕಲಿಸ್ಲಾರ್ದ ಬಿಡುವಂಗಿಲ್ಲ. ಮನಿಗೆ ಬಂದವ್ರಿಗೆ ಬರ್ರಿ ಅಂತ ಹೇಳಿ ಮಾತಾಡ್ಸೋದು ಗೊತ್ತಿಲ್ಲ ಈಕಿಗೆ. ಎಷ್ಟರ ಸೊಕ್ಕ ಐತೆ ಹುಡುಗಿ ನಿನಗೆ, ನಿನ್ನ ಸೊಕ್ಕ ಇಳಿಸೇ ಕೈ ಬಿಡ್ತೀನಿ ನಾನು. ನಾನು ಮುಂದೆ ಅಂದಿದ್ಲು, ಒಂದಿಟ್ಟು ಯಾಕೆ ಹುಷಾರಿಲ್ಲ ಅಂದಿದ್ದೋಳ್ರಿ, ನೆಗಡಿ ಹಂಗಾಗೈತಿ, ಮಕ್ಕೊಂಡಿರ್ಬೇಕು. ಅಕ್ಕಾರ, ಮತ್ತು ನೀವು ಲಗ್ನ ಆಗಿಂದ ಕಳ್ಸೇ ಇಲ್ಲ ಮಗಳನ್ನ, ಅದಕ್ಕೆ ಒಂದಿಷ್ಟು ದಿನ ಕರ್ಕೊಂಡು ಹೋಗೋಣಂತ ಬಂದೀನಿ.
ಅಳಿಯನ್ನ ಮಗಳನ್ನ ಕರ್ಕೊಂಡು ಹೋಗ್ತೀವ್ರಿ ಒಂದ್ 8-10 ದಿನ.
ಈಗ ಬ್ಯಾಡ ತಡ್ರಿ, ಯಾಕಂದ್ರೆ ಈಗ ಒಂದಿಟ್ಟು ಹೊಲ್ದಾಗ ಕೆಲಸ ಐತಿ, ಅದಟ್ಟು ಮುಗಿಸ್ಕೊಲಿ, ಹಿಂದೆಗಡೆ ನಾನ ಕೊಟ್ಟು ಕಳಿಸ್ತೀನಿ ತಗೋರಿ. ಇನ್ನೊಂದು 8-10 ದಿನ ಹೋಗ್ಲಿ, ಹೋದ್ಮ್ಯಾಗ ಗಂಡ ಹೆಂಡ್ತಿನ ಜತ್ ಮಾಡಿ ಕಳಿಸ್ತೀನಿ ಅಂತ. ಈಗ ಕರ್ಕೊಂಡು ಹೋಗಂತಿದ್ದೆ, ಮತ್ತು ನಾನು ಒಬ್ಬಂಟಿಗೆ ರೀ, ಎಲ್ಲ ಮಾಡ್ಕೊಳೋದು ನನಗೂ ನಿಗಂಗಿಲ್ಲ. ಮತ್ತು ಈಕಿನಂಗ ಹೊಂದ್ ಹಿಡ್ದ ಮಾಡೋದು ದಗದ ಮಾಡೋದು ಆ ಹುಡುಗಿಗೆ ಗೊತ್ತಾಗಂಗಿಲ್ಲ. ಅದಕ್ಕೆ ರೀ ಮುಂದಿನ ವಾರ ಕಳಿಸ್ಕೊಡ್ತೀನಿ. ಅವರ ಅವರ ಒಂದಿಟ್ಟು ಹೊರ ಬರ್ತೀರೇನ?
ಯವ್ವ, ಆಕಿ ಭೀಮಾ ಬಂದಾಳ ಬಿ.
ಅಯ್ಯೋ, ಆಕಿದೊಂದು ಸಡಗ್ರನ ತಮ್ಮ, ಆಕಿದಟ್ಟು ವ್ಯವಹಾರ ಸುದ್ದಿ ಮಾಡಿ ಬರೋಣ ಬಾ ಯಪ್ಪ, ಇಲ್ಲ ಅಂದ್ರೆ ಬಿಡಂಗೆ ಇಲ್ಲ, ಅದು ಹತ್ಗಲ್ ಮೆತ್ಗಲ್ಲು, ನಡಿ ಹೋಗಿ ಬರೋಣ ಬಾ. ಆಕರ ಒಂದು 5 ನಿಮಿಷ ಆಕಿದಟ್ಟು ವ್ಯವಹಾರ ಸುದ್ದಿ ಮಾಡಿ ಬರ್ತೀನಿ ಬಾ ತಮ್ಮ. ಒಂದು 8 ದಿನ ಕರ್ಕೊಂಡು ಹೋಗ್ಬೇಕಂದ್ರೆ ನಿಮ್ಮ ಅತ್ತೆ ಹಿಂಗತಿ ಅನ್ಲಲ್ಲೇವ. ಆರಾಮದಿ ಇಲ್ಲ ಸುನಂದ?
ಆರಾಮದೇನ್ ಬೇವ.
ಏನ ಸುನಂದ, ನಿಮ್ಮ ನೆಗ್ಯಾನಿ ನಮ್ಮನ್ನ ನೋಡಿದ್ಲು, ನೋಡ್ದಾಕಿನ ಒಳಗೆ ಹೊಡೋದ್ಲು. ಈಗ ತಲೆ ನುಸ್ತಂತಾಳನ. ಏ ಎಂತ ಬುದ್ಧಿ ಅದಾವ ತಂಗಿ, ಹಿಂಗ ಮಾಡ್ತಾಳ ನಮ್ಮ ಮನ್ಯಾಗ. ನೋಡಿಲ್ಲ ಸುನಂದವ, ನೀ ಬಾಯಿ ಸತ್ತಕ್ಕಿದಿ, ಹಿಂಗ ತೀರಕ್ ಹೋಗ್ಬೇಡ. ನೀನು ಓಡಾಡಿ ದಗದ ಮಾಡಕ್ ಹೋಗ್ಬೇಡ, ಆಕಿ ನೋಟ್ ಮಾಡ್ಲಿ.
ಇಲ್ಲವ, ಮಾಡ್ತಾಳ ಆಕಿನು. ಆಕಿ ಮಾಡ್ಲಿಕ್ಕಂದ್ರು ಅತ್ತೆಯರು ಮಾಡ ಅಂತ ಹೇಳಿ ಬೈದಾಡ್ತಾರ, ಮಾಡ್ತಾಳ ಆಕಿನು.
ಮಲ್ಲಪ್ಪ, ಲಗ್ನ ಪತ್ರ ಚಾಪಿಸ್ಬೇಕು, ಮತ್ತ ಇನ್ನ ಅರ್ಬಿ ತರಕ್ ಹೋಗ್ಬೇಕು, ಬಾಂಡೆ ಸಾಮಾನು ತರಬೇಕು.
ನವೀನಗ ಕೇಳಿದೆ, ಮತ್ತು ಅವ್ರ ತಂದೆ ಹೆಸರು ಅದೆಲ್ಲ ಬೇಕಲ್ಲ ಲಗ್ನ ಪತ್ರದ ಹಾಕ್ಸಾಕ. ಅವ ಅವೆಲ್ಲ ಎದಕ್ಕೆ ಬೇಕ್ರಿ, ಲಗ್ನ ಪತ್ರ ಅದು ಚಾಪಸ್ಬೇಡ್ರಿ ಅಂತಂದ. ಸುಮ್ಮ ಸಿಂಪಲ್ಲಾಗಿ ಗುಡಿಯಾಗ ಲಗ್ನ ಆಗಾಕತ್ತೀವಿ, ಇದೆಲ್ಲ ಲಗ್ನ ಪತ್ರ ಅದು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ನಿ ಅತ್ತಿ.
ಕಾನ್ ಬರೋರಿಗೆ ಹೇಳಾಕ ಒಂದ 100 ಲಗ್ನ ಪತ್ರನಾರ ಚಾಪ್ಸುನು, ಅವ ಅಂತಾನಂತೇಳಿ ಬಿಡಾಕಾಗತ್ತನ?
ಹ್ಞೂ, ಆಯ್ತು ತಗೋ ಯತ್ತಿ. ಹಂಗಾರ ಇದು ಅರ್ಬಿ ಹಾಕ್ಸಕ್ಕೆ ಎಲ್ಲಿ ಹೋಗುದು?
ಚಡ್ಚನಕ್ಕೆ ಹೋಗ್ಬಿಡು ನಡಿಯಪ್ಪ, ಚಡ್ಚಂದಾಗ ಮಿನ್ ಮಿನ್ನ ಅರಿಬಿ ಅಂತ ಸಸ್ತಾನು ಅಂತ.
ಯತ್ತಿ, ಧೂಮ್ಧಾಮಾಗಿ ಲಗ್ನ ಮಾಡಿದ್ರೆ ಹೋಗಿ ಚಡ್ಚನ್ದಾಗ ಅರ್ಬಿ ತರಾಕ ಬೀಸಿ. ಸುಮ್ಮ ಸಿಂಪಲ್ಲಾಗಿ ಮಾಡಾಕತ್ತೀವಿ ಮದ್ವಿನ, ಮತ್ತು ಅರಿಬಿ ಅನ್ಸಡಿ ಏನು ಅಷ್ಟೊಂದು ಏನು ಬೇಕಾಗಂಗಿಲ್ಲ. ಬಾಗಲಕೋಟೆ ಹತ್ರ ಯಾವುದೋ ಹೇಳಿದ್ರು ನೋಡ್ಬೇ, ನನ್ನ ತಲೆಯಾಗಿಲ್ಲ. ಅವರು ಚಡ್ಚನ್ದಾಗ ಏನು ತರ್ತಾರಲ್ಲ ಬಟ್ಟೆ, ಅದು ಅದ ಚಡ್ಚನದ್ದು ಅನ್ನವ. ನನಗೂ ಯಾರೋ ಹೇಳಿದ್ರು, ತಲೆಯಾಗಿಲ್ಲೈತಿ. ಬಾಗಲಕೋಟೆ ಹತ್ರನ ಐತಿ, ಸುಮ್ಮನೆ ಅಲ್ಲೇ ಹೋಗಿ ತಂದು ಬಿಡುನಂತಿನ್ನ.
ಆತ್ ನಡಿಯಪ್ಪ, ನೀವು ಹೆಂಗೆ ಹೇಳ್ತೀರಿ ಹಂಗ.
ಇನ್ನು ಬಾಂಡೆವು ಇಲ್ಲೇ ಬದಾಮ್ಯಾಗ ಹಾಕಿಸ್ಬಿಡುನು.
ಮಲ್ಲಪ್ಪ, ಇನ್ನೊಂದು ಮಾತು ಕೇಳೋದಿತ್ತಪ್ಪ. ಇದನ್ನ ಬೇಳಿ ಆರತಿ ಕೊಡಿಸ್ಬೇಕಂತ ಮಾಡೀನಿ. ನೀಲವ್ಗ ಬೇಳಿ ಆರತಿ, ಬೇಳಿ ಸೀಮೆ ಇವನ್ನ ಕೊಡ್ಬೇಕಂತ ಮಾಡೀನಿ.
ಎತ್ತಿ, ಇದ್ರಾಗ ಕೇಳುವಂಥದ್ದು ಏನೈತಿ? ನಿನಗೆ ಏನೇನು ಇಷ್ಟನೋ ಅದನ್ನು ಮಾಡು. ಸರಿ ಎತ್ತಿ, ನನಗೆ ಹೊತ್ತು ಭಾಳ ಆಗೈತಿ, ನಾನು ಸಾಲಿಗೆ ಹೋಗ್ಬೇಕು, ಮತ್ತೆ ಸಂಜೆ ಮುಂದೆ ಬಂದು ಮಾತಾಡೋಣಂತ.
ಹ್ಮ್ ಹ್ಮ್ ನಮ್ಮ ಮೊನ್ನೆ ಇವತ್ತರ ಏನಾರು ಹೇಳ್ಕೊಂಡು ಏನು ಹೇಳ್ಕೊಲಿಲ್ಲ. ಇದು ಹೇಳು ಗಡಿನ ಅಲ್ಲ. ಇವೆಲ್ಲ 1947 ಮಾಡಲ್. ಇವು ಕಣ್ಣು ಕಣ್ಣು ಕಲಿತು ಇವ್ರದ್ದು ಒಂದು 10 ಸಲ ನಕ್ಕು 10 ಸಲ ಮ್ಯಾಕ ತಳಿಯಾಕ ನೋಡಿ ಇವರು ಲವ್ ಪ್ರಪೋಸ್ ಮಾಡಾಕನ ಒಂದು ವರ್ಷ ಬೇಕಾಗುತ್ತೆ. ನಾನೇ ಏನಾರ ಒಂದು ದಾರಿ ಮಾಡ್ತೀನಿ.
ಲೇ, ಬರೇ ಗನ ಗನ ತಿರುಗಾಡದ ಆತ ಲಕ್ಷ್ಮಿ, ಕುಂತ್ಕೊಂಡು ಓದು.
ಆಯ್ತಳೇನ.
ಆ MTech ಮಾಡಂತ ಇದೆ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡೇನ?
ಏನ ನನಗೆ ಎಂ.ಟೆಕ್ ಮಾಡಕ್ಕೆ ಇಷ್ಟ ಇಲ್ಲಪ್ಪ, ಜಾಬ್ ಮಾಡ್ತೀನಿ. ಒಬ್ನ ಎಷ್ಟು ಅಂತ ನೋಡ್ತಿ. ಬೇಕಂದ್ರೆ ನಾ ಜಾಬ್ ತಗೊಂಡ್ಮೇಲೆ ನಾನು ಎಂ.ಟೆಕ್ ಮಾಡ್ಕೊಂತೀನಂತ. ಎಂ.ಟೆಕ್ ಮಾಡಕ್ಕೆ ಖರ್ಚು ಜಾಸ್ತಿ ಆಗುತ್ತೆ.
ನಾನಾ ಕಲ್ಸವನ ತಲೆ ಕೆಡಿಸ್ಕೊಂಡಿಲ್ಲ. ನಿಂದೇನ್ಲೇ, ಓದು ಹೊತ್ನ್ಯಾಗ ಓದಿ ಕೈ ಬಿಡ್ಬೇಕು. ಹಿಂದೆಗಡೆ ನೌಕರಿ ಅವು ತಾವ ಸಿಗ್ತಾವಂತ. ಓದು ಹೊತ್ನ್ಯಾಗ ನೌಕರಿ ಮಾಡ್ಕೊಂತ ಕುಂದಿರ್ತಾನಂತ. ನಾ ಹೇಳ್ದಷ್ಟು ಕೇಳು.
ಎತ್ತಿ, ನೀನಾರ ತಿಳಿಸ್ ಹೇಳು. ಅಣ್ಣ ಬರೀ ಬಂದ್ ಪೇಮೆಂಟ್ ನನ್ನ ಮ್ಯಾಗ ಖರ್ಚು ಮಾಡಿದ್ರ ಮುಂದೆ ಅವಂಗೂ ಮದುವೆ, ಮಕ್ಕಳು ಅಂತ ಹೇಳಿ ಎಲ್ಲ ಆಗುತ್ತೆ. ಮುಂದೆ ಅವಂಗಂತ ಹೇಳಿ ಏನೂ ಇರಂಗಿಲ್ಲ, ಎಲ್ಲ ಖರ್ಚು ಮಾಡಿ ಕುಂತು ಬಿಡ್ತಾನ ಅಣ್ಣ. ನೀನ ಒಂದಿಟ್ಟು ತಿಳಿಸಿ ಹೇಳು.
ಅಣ್ಣನ ಮ್ಯಾಗ ತಮ್ಮ ಪ್ರೀತಿ, ತಮ್ಮನ ಮ್ಯಾಗ ಅಣ್ಣನ ಪ್ರೀತಿ. ನಿಮ್ಮಿಬ್ರು ಪ್ರೀತಿ ಹಿಂಗ ಇರ್ಲಿಪ್ಪ, ಇಬ್ರು ಬಾಂಧವ್ಯ ಹಿಂಗ ಇರ್ಲಿ.
ಎತ್ತಿ, ಅಣ್ಣಂದ ಲಗ್ನದ ವಿಚಾರ ಏನಾರ ಮಾಡಿದೇನ?
ಏನು ವಿಚಾರ ಮಾಡಕತ್ತೀನಪ್ಪ, ಯಾವ ಹೆಣ್ಣನ್ನು ಮೇಳಾಗವಲ್ಲು.
ಸಕು ಡಾರ್ಲಿಂಗ್, ಪಾರ್ವತಿಯವ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನು?
ಆಕೆ ಬಗ್ಗೆ ಯಾಕೆ ಕೇಳಕತ್ತಿಪ್ಪ?
ಹೇಳೆಯವ್ವ ಸಕುಬಾಯಿ ಅತ್ತಿ, ಮೊದ್ಲೇಕ ಹೇಳು.
ಹೆಸರು ಇಡೋ ಹಂಗಿಲ್ಲಪ್ಪ, ಹುಡುಗಿ ಮಾತ್ರ ಚಲೋ. ಏನು ರೂಪದಾಗ ಆಟ ಒಂದಿಟ್ಟು ದಪ್ಪ ಐತೆ, ಕೂದಲೊಂದು ಕೆಂಚದಾವ, ಇದೊಂದ ನೋಡು.
ಎತ್ತಿ ಎತ್ತಿ, ಮತ್ತ ಪಾರ್ವತಿಯವ್ರನ್ನ ನಮ್ಮ ಅಣ್ಣಗೆ ತಗೊಂಡ್ರೆ ಹೆಂಗ್ ಇರ್ತತಿ?
ಸುಮ್ ಕುಂದ್ರಪ್ಪ, ಯಾರ ಕೇಳಿಸ್ಕೊಂಡ್ರ ಪಡ್ನ ಬಡ್ದಾರ.